ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, finally ನಮ್ಮ team India Asia Cup final qualify ಆಗಾಯ್ತು. Just ಈಗಿನಾಗ ನಮ್ಮ ಇಂಡಿಯಾ ಐತಿ ಬಾಂಗ್ಲಾದೇಶ್ ಅವ್ರ ಮೇಲೆ ನಲವತ್ತೊಂದು ರನ್ಲೆ ಗೆದ್ದಾಯ್ತು. ನಾ ಆಸ್ it is ನಮಗೆ ಗೊತ್ತಿತ್ತು ಯಾರು ಗೆಲ್ತಾರ, ಪ್ರಿಡಿಕ್ಷನ್ ಹೇಳಿದ್ದೆ ನಮ್ಮ ಇಂಡಿಯಾದವ್ರು ಗೆಲ್ತೈತಿ. ಆದ್ರೆ ತಮಿಳೊಳಗೆ ನೋಡಿರ್ಬೋದು ಅರ್ಧ ಬಾಯಿಗೆ ಬಂದಾಗಿತ್ತು ಅಂತ ಹೇಳಿನಲ್ಲ, ಏನು ಹಾಕಿನಲ್ಲ ರಿಯಲ್. ಎದಕ್ಕರ ಆ ಸೈಫ್ ಅಂತ ಒಬ್ಬ ಆಡ್ಲತ್ತಿದ್ದ, ಆ ಆಡೋ ಟೈಮ್ದಾಗ ಅಣ್ಣ ಆಡೋ ಟೈಮ್ದಾಗ ಈ ಪರಿ ಬಂದಿತ್ತು, ಅರ್ಧ ಬಾಯಿಗೆ ಬಂದಿತ್ತು ಅಂತ ಹೇಳ್ಬೇಕು. ಯಾವ ಪರಿ ಹೊಡ್ಲತ್ತಿದ್ ಒಟ್ಟ ಸ್ಪಿನ್ನರ್ಸ್ ಒಳಗೆ ನೋಡೋಲ್ಲ, ಫಾಸ್ಟ್ ಬೌಲರ್ಸ್ ಬರೀ ಇಕ್ಕುದಂದ್ರೆ ಇಕ್ಕುದು. ಅದಕ್ಕೆ ಒಂದು ಟೈಮ್ನಾಗ ಗಾಬರಿ ಆಗಿತ್ತು, ಅದಕ್ಕೆ ನಾ ಅರ್ಧ ಬಾಯಿಗೆ ಬಂದಂಗೆ ತಿಟ್ಟಿದೆ. ಸೊ ಹಿಂದೇಟ್ ಅವ್ನು ಔಟ್ ತೆಗ್ದು ಆದ್ಮೇಲೆ ಏನು ಮ್ಯಾಚ್ ಏನು ಉಳಿಲಿಲ್ಲ ಅಂದ್ರು ನೆಕ್ಸ್ಟ್ ಲೆವೆಲ್ ಕಾಂಪಿಟೇಷನ್ ಕೊಟ್ಟಿರ್ತೇವೆ ಬಾಂಗ್ಲಾದೇಶದವರು. ಆದ್ರೆ ನಾಳೆ ಹತ್ತೈತಿ ನೋಡಿ ಬಿಹಾರಿಸ್ತಾನದವ್ರಿಗೆ ಮತ್ತು ಬಾಂಗ್ಲಾದೇಶದವ್ರಿಗೆ ಒಂಥರ ನಾಕೌಟ್ ಅಂತ ಹೇಳ್ಬೇಕು. ಇವತ್ತೇನು ಬಾಂಗ್ಲಾದೇಶದವ್ರು ಸೋತಲ್ಲ, ನಾಳೆ ಮ್ಯಾಚ್ ಐತೆ ಬಿಹಾರಿಸ್ತಾನ ಮತ್ತು ಬಾಂಗ್ಲಾದೇಶದವರು. ಇವ್ರಿಬ್ಬರು ನೋಡಿ ಯಾರು ನಾಳೆ ಗೆಲ್ತಾರೋ ಅವ್ರು ನಮ್ಮ ಇಂಡಿಯಾ ಜೋಡ ಫೈನಲ್ ಆಡಕ್ಕೆ ಬರ್ತಾರ. ನಾನು ಕೇರ ಇನ್ನ ಒಟ್ಟೆ ಬೇಕಾದಂಗೆ ಇವ್ ಯಾರು ಬಾಂಗ್ಲಾದೇಶದವರು ಬಾಂಗ್ಲಾದೇಶದವ್ರು ಬೇಕಾದಂಗೆ ಬರಲಿ. ಅದಕ್ಕಾರ ಇವತ್ತು ಬರ್ದು ಬೇಕಾಗಿಲ್ಲ ನಮ್ಮ ಜೋಡಿ, ಇನ್ನೊಂದ್ಸಲ ಇನ್ನೊಂದು ಮ್ಯಾಚ್ ಆಡೋದು ಬೇಕಾಗಿಲ್ಲ. ಆ ನಮ್ಮ ಜೋಡಿ ಆಡೋ ಯೋಗ್ಯತೆನೂ ಅವ್ರಿಗಿಲ್ಲ, ಬೇಡ ಬೇಡ. ಅದಕ್ಕೆ ಏನೈತಿ ನಾಳೆ ಬಾಂಗ್ಲಾದೇಶದವ್ರು ಗೆಲ್ಲಿ, ಬಾಂಗ್ಲಾದೇಶದವ್ರು ಬರಲಿ, ನಾ ಫೈನಲ್ ಕುಂತೈತಿ. ಓಕೆ, ಹಾಂ ಇವತ್ತಿನ ಮ್ಯಾಚಿನ ಕಡೆ ಬರ್ನು. ಇವತ್ತು ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ಮ್ಯಾಚ. ಟಾಸ್ ಗೆದ್ರು ಬಾಂಗ್ಲಾದೇಶದವರು, ನಾವು ಬಾಲಿಂಗ್ ತೋತೇವ್ ಹೇರು. ಅದು ಹಂಗೆ ಬಾಲಿಂಗ್ ತೋತೀವಿ ಅಂದ್ರು. ಹಾಂ ಸೂರ್ಯಕುಮಾರ್ ಯಾದವ್ ಹೇಳಿದ್ರು ನಮಗೂ ಫಸ್ಟ್ ಬ್ಯಾಟಿಂಗ್ ಬೇಕಾಯ್ತು, ಸೊ ನಾವು ಟಾಸ್ ಗೆದ್ರೆ ಫಸ್ಟ್ ಬ್ಯಾಟಿಂಗ್ ತೊಗೋತಿದ್ದೆ ಅಂತೇರು. ರೋಗಿ ಬಯಸಿದ್ದು ಹಾಲು ಅಣ್ಣ, ಡಾಕ್ಟರ್ ಹೇಳಿದ್ದು ಹಾಲು ಅಣ್ಣ ಅಂತ ಎಲ್ಲ ಬಂದರು. ನನಗೆ ಫಸ್ಟ್ ಬ್ಯಾಟಿಂಗ ನಮ್ಮ ಶುಭ್ಮನ್ ಗಿಲ್ಲು ಅಭಿಷೇಕ್ ಶರ್ಮಾ ಬಂದ್ರು ನೋಡು, ಒಟ್ಟ ಎರಡು ಮೂರು ಓವರ್ ಹಿಂಗೆ ಬಾಲಿಂಗ್ ಮಾಡ್ರು. ನಾವೇನು ಈ ನ್ಯೂಜಿಲ್ಯಾಂಡ ಆಸ್ಟ್ರೇಲಿಯಾ ಟೀಮ್ ವಿರುದ್ಧ ಆಡ್ಲತ್ತೀವೋ, ನಾವು ಬಾಂಗ್ಲಾದೇಶ ವಿರುದ್ಧ ಲಿಟ್ರಲಿ ಲಿಟ್ರಲಿ ಗೊತ್ತಾಗ್ಲತ್ತಿಲ್ಲ ನನಗೆ. ಆ ತಂಜೀಮ್ ಹೋಗಿದ್ದೇನು ಮತ್ತು ಇನ್ನೊಬ್ಬಿದ್ದ ಅಣ್ಣ ಸಾಯಿಫ್, ಒಟ್ಟು ಅವನ ಹೆಸರು ನಸೂಮ ನಸೂಮ ಮತ್ತು ಈ ತಂಜೀಮ ಮುಸ್ತಫಿಜುರ್ ರಹಮಾನ್ ಈ ಪರಿ ಹೋಗಿರೋದು ಬಾಲ್ ಹೇಳ್ತೀನಿ. ನಾ ಎಲ್ಲಿ ಇರ ನಮ್ಮ ಟೀಮ್ನವ್ರು ಆಸ್ಟ್ರೇಲಿಯಾ ವಿರುದ್ಧದ ಆಡ್ಲತ್ತಾರ ನಾ ಅನ್ಕೊಂಡು ಎರಡು ಡೋರ್ ಒಟ್ಟ ಹತ್ತು ರನ್ ಇಟ್ಟ ಬರ್ಲಾತು. ಮುಂದೆ ಗಾಡಿ ಚಾಲು ಆತ್, ನಾವು ಗಾಡಿ ಹೀಟ್ ಹಾಕೋದು ಹೀಟ್ ಹಾಕೋದು ಹೀಟ್ ಹಾಕೋದು. ಅಭಿಷೇಕ್ ಶರ್ಮಾ ಈ ಪರಿ ಬಡ್ಲಾತ್ರು. The consistence, the warrior, the wall ಏನು ಹೇಳ್ತಾರೆ ಹೇಳಿ. ಸದ್ಯಕ್ಕೆ ಟೀಮ್ ಇಂಡಿಯಾದ ರೈಸಿಂಗ್ ಯಂಗ್ಸ್ಟರ್ಸ್ ಹೇಳ್ಬೇಕು ಅಭಿಷೇಕ್ ಶರ್ಮಾ. ಈಗ ಎಟ್ ಏಷ್ಯಾ ಕಪ್ನ ಎಟ್ಟು ಮ್ಯಾಚಾಗ ಪ್ರತಿ ಮ್ಯಾಚ್ನಾಗ ಅವ್ರ ಕಾಂಟ್ರಿಬ್ಯೂಷನ್ ಐತೆ. ಓಮನ್ದವ್ರ ವಿರುದ್ಧ ಒಂದು ಬಿಟ್ರೆ ಇದ್ಲೆ ಎಲ್ಲ ಮ್ಯಾಚ್ನಾಗೂ I fifty plus score ಅದಾವ. ಪಾಕ್ ಮಾನ್ಯ ಬಿಹಾರ್ಸ್ತಾನದವ್ರ ಮೇಲೆ ಹೊಡೆದ್ರು, ಇವತ್ತು ಹೊಡೆದ್ರು, ಆಚೆಕಡೆ ಆ ಮ್ಯಾಚ್ ನಡೆದ್ರೆ ಅಲ್ಲಿ ಹೊಡೆದ್ರು. ಪ್ರತಿ ಮ್ಯಾಚ್ ಈ ಮ್ಯಾಚ್ ಇವರು ಈಗ ಕಾಂಟ್ರಿಬ್ಯೂಷನ್ ಕೊಟ್ಟೆ ಕೊಟ್ಟಿಲ್ಲ ಅನ್ನಂಗಿಲ್ಲ. ಪ್ರತಿ ಮ್ಯಾಚ್ನಾಗ ಒಟ್ಟ ಸ್ಪೀಡ್ ಬಂದು ಐವತ್ತು ಹೊಡೆದು ಹೊಡೆದು ಇಪ್ಪತ್ತೊಂದು ಬಾಲ್ ಇವತ್ತು ಇಪ್ಪತ್ತೆರಡು ಬಾಲ್ ಐವತ್ತು, ಒಟ್ಟು ಹದಿನೆಂಟು ಬಾಲ್ ಐವತ್ತು ಇಟ್ಟು ಸ್ಪೀಡ್ ಆಡ್ಕೊತ ಹೋಗೋದು. ಒಟ್ಟು ಅಭಿಷೇಕ್ ಶರ್ಮಾ ಅವರು ಒಂದು ರೋಲ್ ಕೊಟ್ಟಿದ್ರು, ಆ ರೋಲಿಗೆ ತಕ್ಕಂಗೆ ಆಡಿದ್ರು. ಇನ್ನು ಶುಭ್ಮನ್ ಗಿಲ್ ಅವ್ರ ಜೋಡ ಸಾಥ್ ಕೊಟ್ಟು ಬರೋಬ್ಬರಿ ಆಡಿ ನೆಕ್ಸ್ಟ್ ಲೆವೆಲ್ ಆಡಿದ್ರೆ. ನನಗೆ ಇನ್ನೊಂದು ಇವತ್ತು ಕಾಮಿಡಿ, ಕೆಟ್ಟ ಕಾಮಿಡಿ ಅಂದ್ರೆ ಈ ಸಂಜು ಸ್ಯಾಮ್ಸನ್ ಅವ್ರು ಯಾವಾಗ ಬಿಟ್ರು ಗುರು, ಯಾವಾಗ ಬಿಟ್ಟಿಲ್ಲ ಕರೆ. ಏನದು ಆಡೋದೈತಿ ತೀರಾ ಅಶಾ. ಅವಾಗ ದುಬೆನೋ ಮೂರನೇ ನಂಬರ್ ಕಳ್ಸೋದು, ಶಿವಮ್ ದುಬೆನೋ ಇದೆ ಅಲ್ಲ, ದುಬೆನೋ ಮೂರನೇ ನಂಬರ, ಸಂಜು ಸ್ಯಾಮ್ಸನ್ ಇದು ಒಂಬತ್ತನೇ ಎಂಟು ನಂಬರ್. ತಿಲಾಗಿ ಏನು ಆ ಗಂಭೀರ್ ಅವ್ರು ಮಾಡಿ ಡಿಸಿಷನ್ ಮಾಡ್ತಾರೋ, ಸೂರ್ಯಕುಮಾರ್ ಯಾದವ್ ಡಿಸಿಷನ್ ಮಾಡ್ತಾರೋ, ಒಂದು ಅರ್ಥ ಇಲ್ಲ ನನಗೆ. This is very comedy ಅಂತ ಹೇಳ್ಬೇಕು. ಇನ್ನು ನಮ್ಮ ಇಂಡಿಯಾ ಸೇರಿಸಿ ಎಲ್ಲ ಸೇರಿಸಿ ನೂರ ಅರವತ್ತೆಂಟು ರನ್ ಹೊಡಿತಾರೋ. ಇವರೆಲ್ಲ ಆಡಿಷ್ಟು ಟೋಟಲ್ ನೋಡೋಣ, ಎರಡು ನೂರು ಹೊಡ್ಕೊತ ಹೊಡಿತಾರ ಮಾಡಿದೆ. ಆರು ಸ್ವಲ್ಪ ಇಲ್ಲಿ ಸ್ಕೋರ್ ಓಟ್ ಬದುಕ್ಲತ್ತೆ, ನೂರ ಅರವತ್ತೆಂಟು ಹೊಡೆದ್ರು ನಮ್ಮ ಇಂಡಿಯಾದವರು. ಓಕೆ, ಬಾಂಗ್ಲಾದೇಶದವರು ನಾವು ಹೊಡ್ಲೇಬೇಕು, ಹೊಡಿಯೇ ಹೊಡಿತೀವಿ ಅಂತ ಎಲ್ಲ ಬಂದ್ರೆ ಕರೆ ಅವ್ರ ಕೈಲಿ ಆಗಲಿಲ್ಲ. ಫಸ್ಟ್ ಬ್ಯಾಟಿಂಗ್ ಬರೋದು ಬಾಂಗ್ಲಾದೇಶ ಓಪನರ್ಸ್ ಬ್ಯಾಟಿಂಗ್ ಬರ್ತಾರೋ. ನಮ್ಮ ಬುಮ್ರಾ ಅವ್ರು ಬಂದ ಕೂಡಲೇನ ಒಬ್ಬ ಓಪನರ್ನ ಎತ್ತಿ ಬಿಡ್ತಾರೋ. ಲಾಸ್ಟಿಗೆ ಈ ಸೈಫ್ ಒಬ್ಬ ಅಣ್ಣ ಒಬ್ಬ ಬಾರಿ ಹಿಡಿದ, ಮತ್ತು ಅವ್ರ ನೆಕ್ಸ್ಟ್ ಇನ್ನೊಬ್ಬ ಬಾರಿ ಹಿಡಿದ್ರೆ ಒಂದು ಇಪ್ಪತ್ತೊಂಬತ್ತು ಇಪ್ಪತ್ತೇಳು ರನ್ ಹೊಡಿತಾರೆ. ಸೆಕೆಂಡ್ ಹೈಯೆಸ್ಟ್ ರನ್ ಭಾಳ ಹೊಡೆದ್ರು ಬಾಂಗ್ಲಾದೇಶದವರು. ಒಬ್ಬ ಅರವತ್ತು ಅರವತ್ತು ಪ್ಲಸ್ ರನ್ನ, ಇನ್ನೊಬ್ಬ ಇಪ್ಪತ್ತೇಳು ರನ್ ಭಾಳ ಇಟ್ಟ ಹೊಡೆದಾರ. ಉಳ್ಕಿದ್ ಬಿಟ್ರೆ ಯಾರು ಪಾ ಭಾರಿ ಪರ್ಫಾರ್ಮೆನ್ಸ್ ಇಲ್ಲ ಬಾಂಗ್ಲಾದೇಶದವ್ರ ಕಡೆ. ಅದಕ್ಕೆ ಮೂರನೇ ನಂಬರ್ ಹೈಯೆಸ್ಟ್ ಪರ್ಫಾರ್ಮೆನ್ಸ್ ಯಾರು? ಮುಸ್ತಫಿಜುರ್ ರೆಹಮಾನ್, ಏಳು ರನ್ ಹನ್ನೊಂದು ಬಾರಿಗೆ. ಇಟ್ ಮ್ಯಾಲೆ ಗೊತ್ತಾಕೈತೆ ಎಷ್ಟು ಜನ ಬ್ಯಾಟಿಂಗ್ ಆಡ್ಯಾರ ಇದು ಬಾಂಗ್ಲಾದೇಶದವ್ರ. ಸೊ ಓಕೆ, ಹೆಂಗಂದ್ರೆ ನಮ್ಮ ಇಂಡಿಯಾದವ್ರ ಮುರಿದು ಯಾರಾದ್ರೂ ಸ್ಟ್ಯಾಂಡ್ ಆಗಲೇಬೇಕು ಅಂತ ನಮ್ಮ ಇಂಡಿಯಾ ಟೀಮ್ ಐತಿ. ಸೊ ಹೆಂಗಿದ್ರು ಕ್ವಾಲಿಫೈ ಫೈನಲ್ಗಂತೂ ಕ್ವಾಲಿಫೈ ಆಗೈತಿ. ಫೈನಲ್ದಾಗ ಯಾರು ಬೇಕಾದ್ರು ಬರಲಿ, ಅಲ್ಲಿ ಹೋಗಿ ಬಿಡ್ನು. ಹಾಂ, ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.